ಅಲ್ಲ ಕ್ಲೀನ್ ಚಿಟ್ ಕೊಟ್ಟಿರೋದನ್ನು ನಾವು ವಿರೋಧ ಮಾಡ್ತಾಯಿದ್ದೆ ಯಾಕೆಂದ್ರೆ ನಮಗೆ ಗೊತ್ತಿತ್ತು ಈ ಒಂದು ಲೋಕಾಯುಕ್ತ ಕೊಟ್ಟ ಮೇಲೇ ಇದನ್ನೇ ಮಾಡ್ತಾರೆ ಅಂತ ನಾವು ಅನ್ಕೋತಾನೆ ಇದ್ವಿ ಪ್ರೂವ್ ಮಾಡಿದ್ದಾರೆ ಅಲ್ಲ ಒಂದು ನಲವತ್ತು ಗಂಟೆಗಳ ಕಾಲ ಹೆಚ್ಚು ಕಡಿಮೆ ನ್ಯಾಯಮೂರ್ತಿಗಳು ಹೈಕೋರ್ಟಲ್ಲಿ ವಾದ ವಿವಾದ ಆಗಿ ತನಿಖಾ ಸಂಸ್ಥೆ ಕೊಡಬೇಕಾ ಬಿಡಬೇಕಾ ಅಂತ ವಾದ ನಡಿಯೋಕ್ಕೆ ನಲ್ವತ್ತು ಗಂಟೆ ಕಾಲ ತೊಗೊಂಡಂಥ ಜಡ್ಜು ದಾಖಲೆಗಳನ್ನು ನೋಡಿಲ್ವ ಹಂಗಾರೆ ನಾವು ಪ್ರೊಡ್ಯೂಸ್ ಮಾಡಿದ ದಾಖಲೆಗಳನ್ನು ನೋಡದೆ ಲೋಕಾಯುಕ್ತಕ್ಕೆ ತನಿಖೆ ಕೊಟ್ಬಿಟ್ಟಿದ್ರಾ ಇವತ್ತು ಲೋಕಾಯುಕ್ತ ಯಾವ ತನಿಖೆಗೆ ಏನು ಇವ್ರಿಗೆ ಸಿಕ್ಕಿಲ್ಲ ಹಂಗಾರೆ ತೋ ತೋರಿಸಿಲ್ವ ಸ್ಯಾಟಲೈಟ್ ಪಿಕ್ಚರ್ಸ್ ಕೊಟ್ಟಿಲ್ವ ನಾವು ದೇವನೂರು ಬಡಾವಣೆ ಎಲ್ ಎನ್ ಟಿ ಅವ್ರ ಕಂಪ್ನಿಯವರು ರಸ್ತೆ ಮಾಡಿದ್ದನ್ನು ಕೊಟ್ಟಿಲ್ವ ದಾಖಲೆಗಳು ಕೊಟ್ಟಿಲ್ವ ಇವರೇ ಕುಮಾರ್ ನಾಯಕನವ್ರನ್ನ ಕರೆದು ಇಲ್ಲಿ ಎನ್ಕ್ವೈರಿ ಮಾಡೋದು ಎಲ್ಲವೂ ಇದೆ ಇನ್ನೇನು ಡಾಕ್ಯುಮೆಂಟ್ ಬೇಕು ಡಾಕ್ಯುಮೆಂಟ್ ಇಲ್ಲ ಅಂತ ಇವ್ರು ಹೇಳಿದ್ರೆ ನೂರ ನಲ್ವತ್ತೊಂದು ಫೈಲ್ ಹೊತ್ಕೊಂಡು ಹೋಗಿದಾರಲ್ಲ ಏರೋಪ್ಲೇನಲ್ಲಿ ಹೆಲಿಕಾಪ್ಟ್ರಲ್ಲಿ ಅಲ್ಲಿ ಇವರು ಯಾರನ್ನ ಇವ್ರು ಮಾಡಿದ್ರು ಹಂಗಾರೆ ಯಾರ ಯಾರು ಮನೆ ರೈಡ್ ಮಾಡಿದ್ದಾರೆ ಒಬ್ಬ ಅಧಿಕಾರಿ ಮನೆ ರೈಡ್ ಮಾಡಿದ್ರೋ ಏ ಇವ್ರ ಕೈಲಾಗದ ಅದೊಂದೇ ತಾನೆ ಯಾರು ತಪ್ಪಿತಸ್ಥರನ್ನ ಬಿಡೋದು ಕಮಿಷ್ನರ್ನ ಅರೆಸ್ಟ್ ಮಾಡೋಕ್ಕಾಗಲ್ಲ ಇವರಿಗೆ ಆಯಿತಪ್ಪ ಬಿ ಜೆ ಪಿ ಕಾಲದಲ್ಲಿ ಕೊಟ್ಟಿದ್ದೀನಿ ಅಂದರೆ ಬಿ ಜೆ ಪಿ ಕಾಲದಲ್ಲಿ ಯಾಕೆ ಕೊಟ್ಟರು ತನಿಖೆ ಮಾಡಿ ಅವ್ರನ್ನಾರು ಒಳಗೆ ಹಾಕ್ಬೇಕಲ್ಲ ಬಿ ಜೆ ಪಿ ಅವ್ರನ್ನೇ ಹಾಕಿ ಹಂಗಾರೆ ನೋಡೋಣ ಏನೂ ಮಾಡಲ್ಲ ಎಂತಿಲ್ಲ ಈ ಸರ್ಕಾರ ಬಾಯಿಗೆ ಬಂದಂಗೆ ರಸ್ತೆಯಲ್ಲಿ ನಿಂತ್ಕೊಂಡು ಏನೋ ಒಂದು ಹೇಳೋದು ಕೋರ್ಟಿಗೆ ಈ ಥರ ರಿಪೋರ್ಟ್ ಸಲ್ಲಿಸೋದು ಹೆಂಗೆ ಸಲ್ಲಿಸ್ಬಿಡ್ತಾರೆ ಆಯಿತು ಏ ಒಂದರಿಂದ ಏನು ಹಾಕಿರೋ ಆರೋಪಿವರೆಗೆ ತನಿಖೆ ಮಾಡಿದ್ದೀವಿ ಅಂತಾರೆ ಏ ಟೂನ್ ಎಲ್ಲಿ ಮಾಡಿದ್ದಾರೆ ಯಾರಿಗಾರು ಮಾಧ್ಯಮಕ್ಕರು ತೋರಿಸಿದ್ರೆ ನಾವು ಮಾಡಿದ್ದೀವಿ ಅಂತ ಅದನ್ನೇ ಕದ್ದು ಮುಚ್ಚಿ ಮಾಡ್ತಾರೆ ಈ ರೀತಿಯಲ್ಲಿ ಇವತ್ತು ನಡೀತಾ ಇರುವಂಥ ಏನೋ ಪೊಲೀಸರ ಮೇಲೆ ಒತ್ತಡ ಲೋಕಾಯುಕ್ತರ ಮೇಲೆ ಒತ್ತಡ ನಮಗೆ ಗೊತ್ತಿದ್ದು ಕೋರ್ಟಲ್ಲಿ ಚಾಲೆಂಜ್ ಮಾಡೇ ಮಾಡ್ತೀವಿ ನೂರೆಂಬತ್ತೆಂಟು ಪುಟಗಳ ಆದೇಶವನ್ನು ಕೊಟ್ಟಿರೋದು ಜಡ್ಜು ಒಂದಲ್ಲ ಎರಡಲ್ಲ ಜನಪ್ರತಿನಿಧಿಗಳು ಕೋರ್ಟು ಮತ್ತು ಶ್ರೀಯುತ ನಾಗಪ್ರಸನ್ನ ಅವರು ಕೊಟ್ಟಿರುವಂಥ ನ್ಯಾಯಮೂರ್ತಿಗಳು ನೂರೆಂಬತ್ತೆಂಟು ಪೇಜು ಅವರ ಮಾಡಿಲ್ವಾ ಇಲ್ಲಿ ಈ ಥರ ತಪ್ಪಿದೆ ಅಂತ ಅನ್ನಿಸ್ತಾ ಇದೆ ಇದನ್ನು ತನಿಖೆ ಮಾಡು ಕೊಟ್ಟಿರೋದೆ ಹಂಗೆ ತನಿಖೆನೇ ಮಾಡಿದೆ ನನಗೇನು ಮುಕ್ತರು ಮುಗ್ದರು ಅಂದರೆ ಮುಖ್ಯಮಂತ್ರಿಗಳು ಮುಗ್ದಿರು ಇರ್ಬೋದು ತೊಗೊಂಡವ್ರ ಹದಿನಾಲ್ಕು ಸೈಡ್ ಕೊಟ್ಟವ್ರ ಸೈನ್ ಮಾಡಿದವರು ರೆ ಸಬ್ರಿಟರ್ ಆಫೀಸ್ಗೆ ಹೋದವ್ರು ಅವರೆಲ್ಲ ಮುಗ್ದ ಹಂಗಂದ್ರೆ ಇನ್ನೆಲ್ಲ ಸಂಪೂರ್ಣ ತನಿಖೆ ಆಗಬೇಕು ಒತ್ತಾಯವನ್ನು ಮಾಡ್ತೀವಿ ಕೋರ್ಟ್ಗೆ ಹೋಗ್ತೀವಿ ಅಧಿವೇಶನದಲ್ಲಿ ಸಾಮಾನ್ಯ ಸಭಾಧ್ಯಕ್ಷರು ಇದೆ ಕೋರ್ಟಲ್ಲಿದೆ ಇದೆ ಅಂತ ಕೊಡ್ಲಿಕ್ಕೆ ಹೋಗೋಲ್ಲ ನೋಡೋಣ ನಮ್ಮ ವಿರೋಧ ಪಕ್ಷದ ನಾಯಕರತ್ರ ಮಾತಾಡಿ ಹೇಳ್ತೀನಿ ಆದರೆ ಕೋರ್ಟ್ಗಂತೂ ಹೋಗೇ ಹೋಗ್ತೀವಿ ಕೋರ್ಟಲ್ಲಿ ಮೊರೆ ಹಾಕ್ತೀವಿ ಈ ಥರದ ಅನ್ಯಾಯ ಆಗಿದೆ ಅಂತ ನಾವು ಮಾತಾಡೇ ಮಾತಾಡ್ತೀವಿ